Hi hello friends, welcome back to our channel Ashadhara. ಒಂದು ಒಂದು ಸೂಪರ್ ಸೀನ್ ನೋಡ್ಕೊಂಬರೋಣ. ಏನು ಅಂತಂದರೆ, ಇಲ್ಲಿ ರೋಹಿಣಿಗೆ ರೋಹಿಣಿ ಅಮ್ಮನ ಹತ್ರ ಮಾತಾಡಬೇಕ ಮಾತಾಡ್ತಿರ್ಬೇಕಾದ್ರೆ ಕ್ರಿಶು ನನ್ನ ತಾಯಿ ಅನ್ನೋದು, ಕ್ರಿಶ್ಗೆ ರೋಹಿಣಿ ನನ್ನ ತಾಯಿ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಅತ್ತೆ ನೀನು ನನ್ನ ತಾಯಿನ ನನ್ನ ತಾಯಿನ ಅಂತ ಪಾಪ ಬಂದು ಕೇಳ್ತಾ ಇರುತ್ತೆ ಮಗು. ಕೇಳುವಂಥ ಸಂದರ್ಭದಲ್ಲಿ ತು ಮಗುನ ತಪ್ಕೊಂಡ್ಬಿಟ್ಟು ಹೌದು ಕ್ರಿಶ್ ಅಂತ ಅಳ್ತಾ ಇರ್ತಾಳೆ ಅಳ್ತಾ ಇರ್ತಾಳೆ. ಆದರೆ ಏನಾಗುತ್ತೆ ಇಲ್ಲಿ ಅಂತಂದರೆ, ಆ ತಾಯಿನ ತಾಯಿ ಮಗನ ಪ್ರೀತಿ ತುಂಬ ಪವಿತ್ರವಾದದ್ದು. ಆದರೂ ಕೂಡ ಅನಿವಾರ್ಯ ಕಾರಣಗಳಿಂದ ಎಲ್ಲ ಬಚ್ಚಿಟ್ಟು, ವಿಷಯನ ಬಚ್ಚಿಟ್ಟು ಈ ರೀತಿ ಮಾಡಿಬಿಟ್ಟಿದ್ದಾಳೆ ರೋಹಿಣಿ. ಈ ಕಡೆ ಮನೆ ಮಂದಿ ಅಳ್ತಿರೋವಾಗ ಎಲ್ರಿಗೂ ಡೌಟ್ ಬಂದ್ಬಿಡುತ್ತೆ. ಆಲ್ರೆಡಿ ಶಾಂತಿಗೆ ಡೌಟ್ ಬಂದಿದೆ. ಏನು ಅಂತಂದರೆ, ರೂಮಲ್ಲಿ ಬಿಟ್ಕೊಂಡಿರ್ತಾರಲ್ವ, ಬಿಟ್ಕೊಂಡಿರೋದ್ರಿಂದ ಈ ರೋಹಿಣಿ ಯಾರನ್ನೂ ರೂಮಲ್ಲಿ ಇಟ್ಕೊಳ್ಳಲ್ಲ ಅಂಥದ್ರಲ್ಲಿ ಈ ಮಗುನ ಯಾಕೆ ರೂಮಲ್ಲಿ ಇಟ್ಕೊಂಡಿದ್ದಾಳೆ ಅನ್ನೋ ಒಂದು ಡೌಟ್ ಕೂಡ ಬಂದಿದೆ. ಈ ಕಡೆ ಮನೋಜ್ ಮತ್ತು ರೋಹಿಣಿ ಜಗಳ ಮಾಡ್ಕೊಳ್ತಾರೆ. ಯಾಕೆ ಅಂತಂದರೆ, ಈ ಸೂರ್ಯ ಮತ್ತು ಮೀನಾ ರೂಮಲ್ಲಿ ಆ ರೋಹಿಣಿ ಮಗುನ ಕರ್ಕೊಂಡು ಮಲ್ಕೊಳ್ತಾರೆ. ತಿರ್ಗಾ ಒಂದಿನ ಮರುದಿವಸ ಏನಾಗುತ್ತೆ ಅಂತಂದರೆ, ಅಲ್ಲ ರೋಹಿಣಿ, ಇವ್ ರೀತಿ ಈ ರೀತಿ ದಿನ ರೂಮಲ್ಲಿ ಮಲಗಿದ್ರೆ ಹೇಗೆ? ನಾನು ಬಿಸ್ನೆಸ್ ಮಾಡ್ಕೊಂಬಂದ್ಬಿಟ್ಟು ತುಂಬ ಕಷ್ಟಪಟ್ಟು ಬಂದಿರ್ತೀನಿ, ಮತ್ತು ಹೊರಗಡೆ ಮಲಗೋದಂದರೆ ತುಂಬ ಕಷ್ಟ ಆಗಲ್ವಾ ನನಗೆ ಅಂತ ಹೇಳ್ತಾಳೆ. ಆದರೆ ರೋಹಿಣಿಗೆ ಇರಿಟೇಟ್ ಆಗುತ್ತೆ. ಯಾಕಂದರೆ ಈ ಕಡೆ ತಾಯಿ ಬಂದಿದ್ದಾಳೆ, ಮಗ ಬಂದಿದ್ದಾನೆ, ಈ ಸತ್ಯ ಮನೆ ಮಂದಿಗೆಲ್ಲ ಗೊತ್ತಾಗಿ ಎಲ್ಲಿ ನನ್ನ ಬಂಡವಾಳ ಬಯಲಾಗುತ್ತೇನೋ ಅನ್ನೋ ಅವಳಿಗೆ ಭಯ. ಆ ಕಡೆ ಮೀನನ್ನ ಊಕಟಕ್ಕೆ ಅಂತ ಪೂಜಾ ಮನೆಗೆ ಕಳಿಸಿದ್ದಾಳೆ. ಅಲ್ಲಿ ಆ ಮೇಕೆ ಮಂಜ ಬೇರೆ ಬಂದಿದ್ದಾನೆ. ಆ ವಯಸ್ಸು ಕೂಡ ಮೀನನಿಗೆ ಕೇಳಿದೆ, ಅಯ್ಯಯ್ಯೋ ಇನ್ನೇನು ಮಾಡೋದು ಅಂತ. ಅದು ಏನಾಗುತ್ತೆ ಅಂತ ನೋಡೋಣ. ಈ ಕಡೆ ಸೂರ್ಯ ಕೂಡ ಟ್ರಿಪ್ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದ. ಆದರೆ ತಿರ್ಗಾ ಮತ್ತೆ ಇವಳೇ ಬೇಕು ಅಂತಾನೆ ರೋಹಿಣಿ ಎಲ್ಲ ಹೋದ್ರೇನೆ ನಿಮ್ಮಪ್ಪ ನಿಮ್ಮ ಅಮ್ಮನ ಮನೆಯಿಂದ ಆಚೆ ಹಾಕ್ತೇನೆ ಅಂತಂದಾಗ, ಇಲ್ಲ ಕಣೆ ಆ ಸೂರ್ಯ ಇನ್ನೂ ಹೋಗ್ತಾ ಇಲ್ಲ ಅಂತ ಅಂದಾಗ, ಹೌದಾ ಸರಿ ನಾನೇ ನನ್ನ ಫ್ರೆಂಡ್ಗೆ ಹೇಳ್ಬಿಟ್ಟು ಬುಕ್ ಮಾಡಿಸ್ಬಿಟ್ಟು ಆ ಸೂರ್ಯನ ಆಚೆ ಕರೆಸ್ತೀನಿ ತಾಳು ಅಂತ ಹೇಳ್ತಾಳೆ. ಸರಿ ಅಂದ್ಬಿಟ್ಟು ಏನು ಮಾಡ್ತಾರೆ, ಸರಿ ಅಂದ್ಬಿಟ್ಟು ಬುಕ್ ಮಾಡಿಸ್ಬಿಟ್ಟು ಹೊರಗಡೆ ಕರ್ಸ್ಕೊಡ್ತಾಳೆ. ಅಮ್ಮ ನೀವೇನು ಬೇಜಾರು ಮಾಡ್ಕೊಬೇಡಿ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಸೂರ್ಯ ಹೇಳೋಗ್ತಾನೆ. ಪರವಾಗಿಲ್ಲ ಕಣಪ್ಪ ಹೋಗ್ಬಾ ಅಂತ ರೋಹಿಣಿ ಅಮ್ಮ ಕೂಡ ಹೇಳ್ತಾರೆ. ಚಿಕ್ಕಿದ್ದೆ ಶ್ಯಾನ್ಸು ಅಂದ್ಬಿಟ್ಟು ಅಮ್ಮನ ಜೊತೆ ಕೂಡ ಜಗಳ ಮಾಡ್ಕೊಳ್ತಾಳೆ ರೋಹಿಣಿ. ಏನಮ್ಮ ನೀನು ಸ್ವಲ್ಪನೂ ಗೊತ್ತಾಗಲ್ವಾ, ಸೊ ಈ ಥರ ನನಗೆ ಕ್ಷಣ ಕ್ಷಣ ಸಾಯಿಸೋಕ್ಕಿಂತ ಒಂದೇ ಸರಿ ವಿಷ ಬಿಟ್ಟ ಕೊಟ್ಬಿಟ್ಟು ಸಾಯಿಸ್ಬಿಡಮ್ಮ ಅಂತ ಹೇಳ್ತಾಳೆ. ನಾನೇನೇ ಮಾಡಿದೆ ಕಲ್ಯಾಣಿ, ಕೃಷ್ಗೆ ತುಂಬ ಹುಷಾರಿರ್ಲಿಲ್ಲಲ್ವಾ, ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡು ಹೋಗಂದ್ರು ಕರ್ಕೊಂಬಂದೆ, ಆದರೆ ಮೀನಾ ಸೂರ್ಯ ಬಿಡಲಿಲ್ಲ, ಈ ಮನೆ ಕರ್ಕೊಂಬಂದ್ರು, ನಾನಾದ್ರೂ ಏನು ಮಾಡಲಿ ರೋ ಕಲ್ಯಾಣಿ ಅಂತ ಅಂತಾಳೆ. ಅಂತ ಅಂದಾಗ ಈ ಕಡೆ ಮನೋಜ ರೂಮು ರೂಮು ಅಂತ ಬಡ್ಕೊಳ್ತಾ ಇರ್ತಾನೆ. ಮನೋಜ್ ಏನು ರೂಮ್ ರೂಮ್ ಅಂತ ಬಡ್ಕೊಳ್ತೀರಾ, ಯಾಕೆ ಹೊರಗೆ ಮಲಗಿದ್ರೆ ನಿದ್ದೆ ಬರಲ್ವಾ, ಬನ್ನಿ ಹೊರಗಡೆ ಮಲ್ಗೋಣ ಅಂತ ಬೈತಾಳೆ. ಆಗ ಸೂರ್ಯ ಮೀನಾ ಫುಲ್ ಶಾಕ್ ಆಗ್ತಾರೆ. ಏನೇ ಏನು ಮೀನಮ್ಮ ಇದು, ಪೌರ್ಣಮ್ಮ ಫುಲ್ಲು ಚೇಂಜ್ ಆಗಿದ್ದಾಳೆ ಅಂದ್ಬಿಟ್ಟು ಅಲ್ಲೂ ಕೂಡ ಡೌಟ್ ಬರುತ್ತೆ. ಯಾಕಂದರೆ ಮಗನಿಗೋಸ್ಕರ ಅವಳು ರೂಮ್ ಬಿಟ್ಟು ಬಿಟ್ಟು ಕೊಡ್ತಾ ಇರೋದೇ ವಿನಃ ಸೂರ್ಯ ಮೀನನ್ಗಲ್ಲ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಖಂಡಿತ ರೋಹಿಣಿ ಮಗ ಕೃಷ್ಣನದು ಗೊತ್ತಾಗೇ ಆಗುತ್ತೆ ಎಲ್ರಿಗೂ, ಏನಾಗುತ್ತೆ ಅಂತ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ.